ಬಂದ್ ನಮ್ಗೆ ಒಂದು ಕಷ್ಟ ಇತ್ತು ಅಂತಂದ್ರೆ ಅಮ್ಮ ನಮ್ಗೆ ನೆರವೇರಿಸ್ಕೊಡ್ತೀಯ ಅಂತಂದ್ರೆ ಅಮ್ಮ ನಮ್ ಬಲ್ಗಡೆ ಹೋಗಿ ಕೊಟ್ರು ಅಂದ್ರೆ ಅದು ಅಮ್ಮ ಕೊಟ್ಟೇ ಕೊಡ್ತಾರೆ, ಅದೊಂದು ತಪ್ಪಿದಂತೂ ಇಲ್ವೇ ಇಲ್ಲ. ಅಮ್ಮನವ್ರು ಬಂದಿಲ್ಲ, ಅಮ್ಮನವ್ರ ಒಂದು ಪ್ರಸಾದ ಕೊಡ್ತಾರೆ ನೋಡಿ, ಒಂದು ಹೂ ಪ್ರಸಾದ ಆಗ್ಬೋದು, ಏನೋ ಒಂದು ಪ್ರಸಾದ ಕೊಟ್ಟಾಗ ಎಷ್ಟೋ ನಂಬಿಕೆ ಬರ್ತದೆ, ಒಂದು ಆತ್ಮವಿಶ್ವಾಸ ಅದ್ರಿಂದ ನಮ್ಗೆ ಹೆಚ್ಚಾಗುತ್ತೆ. ಯಾಕಂದ್ರೆ ದೇವ್ರು ನಮ್ ಜೊತೆ ಇದ್ದಾನೆ ಅಂತಂದ್ರೆ ನಾವ್ ಯಾವ್ದೇ ಒಂದ್ ಕಷ್ಟದ ನಿರ್ಧಾರ ಇದ್ರೂನು ಈಸಿಯಾಗಿ ನಾವು ತಗೊಂಡ್ಬಿಡ್ಬೋದು, ಅವ್ರ್ದು ಒಂದ್ ಮಾರ್ಗನ ನಾವು ಆರಿಸ್ಕೋಬಹುದು. ಇಲ್ಲ ಅಂತ ನಿಮ್ಗೆ ಯಾರೋ ಒಂದು ಆಪ್ತರು ಕೊಟ್ರು ಅದ್ ನಮ್ ನಂಬಿಕೆ ಇರಲ್ಲ. ಬಟ್ ಅಮ್ಮನವ್ರು ನಮ್ಗೆ ಮಾರ್ಗದರ್ಶನ ಕೊಡ್ತಾರೆ ಅಂತಂದ್ರೆ ನಾವು ತುಂಬಾ ನಾವು ಒಂದು ಒಳ್ಳೆ ರೀತಿಯಲ್ಲಿ ನಾವು ಆರಿಸ್ಕೋಬಹುದು.
mulukattamma ನಮ್ಮ ಕಷ್ಟ ಕಳೆ ಬಂದವಳೆ ಶರಣೆನ್ನಿರೋ.
ಈ ಕ್ಷೇತ್ರದಲ್ಲಿ ಮೂಲ ವಿಶೇಷ ಏನಪ್ಪಾ ಅಂತಂದ್ರೆ ಹೆಣ್ಮಕ್ಳಿಗೆ ತುಂಬಾ mulukattamma ತುಂಬಾ ವರದಾನ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೂಲ ಹೆಣ್ಮಕ್ಳು ವಿಚಾರವಾಗಿ ಅಮ್ಮನ ಮುಂದೆ ಕುಂತು ನನಗಿಂತ ಸೇವೆ ನನಗೆ ಬೇಕು, ನನಗಿಂತ ಭಾಗ್ಯ ನನಗೆ ಬೇಕು ಅಂತ ಅಮ್ಮನ ಹತ್ರ ಒಂದು ಮಡ್ಲು ಹೊಡೆದ್ರೆ ದೇವಿ ಪ್ರಸನ್ನಳಾಗಿ ಹೆಣ್ಮಕ್ಳದು ಸಂತಾನ ವಿಚಾರ ಇರ್ಬೋದು, ಆಸ್ತಿ ವಿಚಾರ ಇರ್ಬೋದು, ಮನೆ ಸಂಸಾರದ ವಿಚಾರ ಇರ್ಬೋದು, ಶತ್ರು ಸಮಸ್ಯೆ ಇರ್ಬೋದು, ಎಲ್ಲಾ ಥರದ್ದು ಪ್ರಶಸ್ತವಾಗಿ ಇಲ್ಲಿ ಪರಿಹಾರ ಮಾಡುವಂಥದ್ದು. ಪ್ರಶಸ್ತವಾಗಿ ಯಾರು ಅಮ್ಮನ ಮುಂದೆ ಬಂದು ನನಗಿಂತ ಕಷ್ಟ ಆದ್ ಕಣಮ್ಮ, ನನ್ಗೆ ಅನುಕೂಲ ಕೊಡುವಂಥ ದೇವಿ ಯಾರು ಅಮ್ಮನ ಶುದ್ಧವಾದ ಪರಿಶುದ್ಧವಾದ ಭಕ್ತಿಯಿಂದ ಯಾರು ಆರಾಧನೆ ಮಾಡ್ತಾರೆ, ಸಂಪೂರ್ಣವಾಗಿ ದೇವಿ ಅವ್ರಿಗೆ ಆಶೀರ್ವಾದ ಕೊಟ್ಟು ಸಂರಕ್ಷಣೆ ಮಾಡುವಂಥದ್ದು, ಅವ್ರ ಯಶಸ್ಸು ಅಭಿವೃದ್ಧಿಯಾಗಿ ಕಾರ್ಯಕ್ರಮ ಮಾಡುವಂಥದ್ದು ಇದು ವಾಸ್ತವ ನಡೀತಾರ ಅಂತ ನಮ್ಮಲ್ಲಿರ್ತಕ್ಕಂಥದ್ದು ದೇವಸ್ಥಾನದ ಕುಲ ಪದ್ಧತಿ.